ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ.
NAMASKAR KARNATAKA, Welcome Back Too Kannada Kanta ಚಾನೆಲ್ಗೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ಏನಿಲ್ಲ, ಇವತ್ತು ಹೋಗೋದದ ಹೇಳ್ದ ರಾಮದರ, ಪುಣೆದಾಗ ಇರೋಂಥ ಈ ಲೋಣಿ ಕಾಲ್ಬೂರ್ ಆ ಸೈಡ್ ಬರೋಂಥದ್ದು ಇದು ರಾಮದರ. ಯಾವ ಥರ ಜರ್ನಿ ಅದ, ಹೋಗೋಕಲೆ ಅಂದ್ರೆ ತೋರ್ಸಲ್ಲ, ಬಟ್ ಅಲ್ಲಿಂದ ಚಾಲು ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ. ಯಾಕಂದ್ರೆ ಹಿಂಗೆ ಅದ ಮನೆ ನಡೆದ ಹೊಸ ಚಾಲು ಮಾಡ್ಕೊಂತೀನಿ. ಇನ್ನೊಂದು ಏನಂದ್ರೆ, ವಿಡಿಯೋ ಯಾರಾದ್ರೂ ಹೊಸದಾಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಆದಷ್ಟು ಪೂರ್ತಿ ನೋಡ್ರಿ. ಬಂದಿಲ್ಲ ರಾಮದರಕ್ಕೆ ಬಂದೇನೋ ಈಗ. ಇಲ್ಲಿ ಮುಂದೆ ಹೋಗಮ್ ನೋಡಮ್ಮ ಎಲ್ಲಿಗೆ ಹೋಗ್ತದ ಅಲ್ಲಿ ಮುಂದೆ.
ಬೇಸಿಗೆ ಚಳಿಗಾದ ಟೋಪಿ ಮಾರುತ್ತು ಬಂದು ತೊಗೊಬಂದು ಟೋಪಿ. ಹಿಂಗೆ ನಾ ಒಬ್ಬನೇ ಬಂದಿಲ್ಲ, ದಾದು ಬಂದಾರ, ಪಪ್ಪ ಬಂದಾರ. ಸೊ ಈಗ ಮುಂದೆ ಹೋಗೋತೇನಾತಂದ್ರೆ ಇಲ್ಲಿ ಏನಾತಲ್ಲ ನೋಡ್ಕೋತ ಹೋಗಮ್ಮಿ. ಸೊ ಇಲ್ಲಿ ಸದ್ಯಕ್ಕೆ ನೀವು ಬಂದಾಗ ಇಲ್ಲಿ ಪ್ರಾಡಕ್ಟ್ ಅವು ಇವು ಏನು ಟಂಗ ಹಿಂಗೆ ಏನಾರ ಹೊಡೆದಿತ್ತಂದ್ರೆ ಇಲ್ಲಿ ತೊಗೋಬೋದು. ಹಂಗೆ ಈ ಕಡೆ ಹೋಟೆಲ್ ಗಿಟೆಲ್ ಎಲ್ಲ ಸವಲತ್ತು ಅವ ಇಲ್ಲಿ ಆಲ್ರೆಡಿ. ಮತ್ತೇನಂದ್ರೆ ಈ ಕಡೆ ಪಾರ್ಕಿಂಗಿಗೆ ಹೇಳ್ತಾರಲ್ಲ, ಪಾರ್ಕಿಂಗ್, ಕಾರ್ ಪಾರ್ಕಿಂಗ್ ಐತಿ. ಮತ್ತು ಈ ಕಡೆ ಬೈಕ್ ಪಾರ್ಕಿಂಗ್ ಎರಡೂ ಅವ ಅವೈಲೇಬಲ್. ಮತ್ತು ಮುಂದೆ ಈಗ ಒಳಗೆ ಹೋಗಕ್ಕೆ ಕಾರ್ ಪಾರ್ಕಿಂಗ್ ಅವೆಲ್ಲ ಫೀ ಕಟ್ಟಬೇಕು. ಒಳಗೆ ಇಲ್ಲೆಲ್ಲ ಹಾಫ್ ಚಡ್ಡಿದು ಹಾಕೊಂಡ್ ಬರಂಗಿಲ್ಲ. ಇದು ಹೋಗ್ತದೆ. ಹೋಟೆಲ್ ಗಿಟೆಲ್ ಎಲ್ಲ ಅವ. ನಡ್ರಿ ಮತ್ತೆ ಒಳಗೆ ಹೋಗಮ್ಮಿ. ಸೊ ಇಲ್ಲಿ ಮುಂದ್ಕ ಸ್ವಲ್ಪ ಒಂದು 2-3 ಹೆಜ್ಜೆ ಮುಂದೆ ಹೋದಂದ್ರೆ ಇಲ್ಲೊಂದು ಕಮಾನ್ ಸಿಗ್ತಾ, ಅಲ್ಲಿ ಕಮಾನ್ ಕಾಣಿಸುತ್ತೆ ನೋಡಿ ನಮಗೀಗ. ಈ ಕಮಾನ್ ಏನಂದ್ರೆ ಇದೇ welcome, ನಮ್ಮದು ಮೇನ್ ಓಪನಿಂಗ್ welcome ಮಾಡೋದು ಇದೇ ಅದ. ಸೊ ಇಲ್ಲಿಂದ ನಾವು ಮುಂದೆ ಹೋಗಮ್ಮ. ಈಗ ಕಮಾನ್ ಬಲ್ ಬಂದೆ ನೋಡ್ರಿ, ಕಮಾನ್ ನೋಡ್ರಿ. ಇಲ್ಲಿ ಒಳಗೆ ಹೋದಾಗ ಫಸ್ಟಿಗೆ ನಮ್ಗೆ ಈ ಥರ ನೋಡೋಕೆ ಒಂದು ಬ್ರಿಡ್ಜ್ ಸಿಕ್ಕಂಗೆ ಸಿಗ್ತದೆ. ಈ ಬ್ರಿಡ್ಜ್ ನೋಡುತ್ತೀವಿ ನಾವು ಭೀ ನೋಡ್ತೀವಿ. ಯಾಕೆ ಬರೋದೇ ನಾ ಭೀ ಫಸ್ಟ್ ಟೈಮ್ ಅದ, ಅದಕ್ಕೆ ನಿಮ್ಗೆ ಹೇಳೋಗುತ್ತದೆ. ಹಂಗೆ ನೋಡ್ಕೊ ಲೈವ್ದಾಗೆ ಹಂಗೆ ಹೇಳ್ತೀನಿ. ಇದು ನೋಡ್ರಿ ರಾಮದರ ಗುಡಿ, ಸುತ್ತೆಲ್ಲ ನೀರವ. ಅಂದ್ರೆ ಇದು ಹೇಳುತ್ತೆ ಈಗಂತಾರೆ ಈಗ ನೀರವ ಅಂದ್ರೆ ರಾಮದರ ಅಂದ್ರೆ ಫಸ್ಟ್ ಮೊದ್ಲಿನದೇ ನೀರು ಇದ್ದಿದ್ದಿಲ್ಲ, ಅಟ್ಟೇನು ನೀರಿಂದ ತುಂಬಿದ್ದಿಲ್ಲ. ಇದು ಮುಂದೆ ಹೋಗೋತ ನೀರಿಲ್ಲ ಹಂಗೆ ಮಾಡಿದ. ಸೊ ಅದ್ರ ಕಾರಣಕ್ಕೆ ಇದು ನೋಡೋಕೆ ಈಗ ನೀರಿನಾಗೆ ಗುಡಿ ಅದ ಅಂದಂಗೆ. ಮತ್ತು ಬ್ಯಾಸ್ಗೆ ಇದ್ರು ಭೀ ಎಷ್ಟು ತಂಪದ ಅಂತ ನಾವು ಇಲ್ಲಿ ಬಂದಿದಂದ್ರೆ ಸದ್ಯಕ್ಕೆ ನಮ್ಮ 2-3 ಕಿಲೋಮೀಟ್ರ್ ನಡ್ಕೋತು, 2 ಕಿಲೋಮೀಟ್ರ್ ಗಾಡಿ ಮೇಲೆ ಹಿಂಗೆ ಬಂದು ಹೈರಾಣಾಗಿ ಅಂದ್ರೆ ಭೀ ಇಲ್ಲ ಅಲ್ಲತ್ತಿಲ್ಲ. ಬಟ್ ಇದು ಗುಡಿ ನೋಡೋಕೆ ಏಕ್ ನಂಬರ್ ಅದಪ್ಪ. ನಾರೇ ಇಲ್ಲ ಅಟ್ ಹೈರಾಣಾಗಿ ಬಂದಿದ್ದಕ್ಕೂ ನನ್ಗೆ ಗುಡಿ ಚಂದ ಅನ್ಸದ. ಮತ್ತು ಏನಂದ್ರೆ ಬಸ್ ಮುಂಜಾನೆ 5ರಡ್ದೆ ಚಾಲು ಆತ ಬಸ್. ಒಂದು ತಾಸಿಗೆ ಒಂದೇ ಬಸ್ ಅದ, ಬಟ್ ಅದೇ ಬಸ್ ವಾಪಸ್ ಅಲ್ಲಿಗೆ ಹೋಗಿ ಬಂದು ಮತ್ತೆ ವಾಪಸ್ ಬರ್ತದೆ. ಹಡಪ್ಸರ್ ಟು ರಾಮದರ, ಹಡಪ್ಸರ್ ಟು ರಾಮದರ ಹಿಂಗೆ ಮಾಡ್ತದೆ ಡೈಲಿ. ನಮ್ದು ಏನೈತೆ ಟೈಮ್ ಮಿಸ್ ಆಯ್ತದ, ನಮ್ಗೆ ಗೊತ್ತಾಗಿದ್ದಿಲ್ಲ. ಮತ್ತು ಸಂಜೆ ಮಧ್ಯಾಹ್ನದ 3:30 3ಕ್ಕೆ ಅದು ಬಸ್ಸಿಗೆ ಏರಿದ್ವು ನಾವು. ಒಂದು ಮುಂಜಾನೆ ಮನೆಯಿಂದ 11ಕ್ಕೆ 10ಕ್ಕೆ ಬಿಟ್ಟಿದ್ದೆವು, ಇಲ್ಲಿ ಬರೋದು ಲೇಟ್ ಆಯ್ತು ಸ್ವಲ್ಪ. ಒಳಗೆ ಮೀನಾ ಆಮಿ ಎಲ್ಲ ಒಳಗೆ ನಾ ಇನ್ನಾಗ ನೋಡಿದ್ದು ಮೀನಾ ಆಮಿ ಎಲ್ಲ. ಸೊ ಇದು ಫಸ್ಟಿಗೆ ಹೋಗೋಣ ನಮ್ಗೆ ಆನೆ welcome ಮಾಡ್ತಾರ ನೋಡ್ರಿ. ಈಗ ನೋಡ್ರಿ ನಾನು ಒಬ್ಬ ಎಟ್ ಬಾರಿ ಕಾಣಿಸುತ್ತೆ ಹಂಗೆ ಸುಮ್ಮ ಒಂದು welcome ಇರಲಿ ಅಂತ ಹಂಗೆ ಹಾಕಿನಿ ಸ್ವಲ್ಪ ನೋಡ್ರಿ. ಸೊ ಇದು ಮುಂದಿನ ಈಗ ಏನದಲ್ಲ, ಇದು ನಾವು ಈಗ ಇದ್ದಿದ್ದು ಮುಂದಿನ ಸೈಡ್ದು, ಅಂದ್ರೆ ಮುಂದಿನ ಸೈಡ್ದು ಈ ಥರ ವಾತಾವರಣ ಅದ. ಎಟ್ಟು ಈಗ ಯಾರು ಎಟ್ಟು ಹೊರಗಿಂದ ಏನ್ರ ಮನೆಯಿಂದ ಏನ್ರ ತಂದ್ರೆ ಅಂದ್ರೆ ಇಲ್ಲಿ ನಾಷ್ಟ ಗೀಷ್ಟ ಮಾಡೋಕೆ ಅದು ಮುಂದಿಂದು ಸದ್ಯಕ್ಕೆ ಮುಂದಿನ ಪ್ಲೇಸ್ ಅದ. ಇದ್ರ ಹಿಂದೆ ಭೀ ಆಚೆ ಕಡೆ ಸೈಡ್ ಭೀ ಅದ. ಸೊ ಇಲ್ಲಿದು ಈಗ ಡೈರೆಕ್ಟ್ ನಮ್ಗೆ ಒಳಗೆ ಹೋಗೋದದ. ಈಗ ಇಲ್ಲಿದು ಹೋಗ್ಬೇಕು.
ಸೊ ಒಳಗಡೆ ಬಂದಿದೆ ಇಲ್ಲಿಗ. ಅಂದ್ರೆ ಇದು ಗುಡಿ ಇದೆ. ಈ ಥರ ನೋಡೋಕೆ ಫಸ್ಟಿನ ಅನ್ಸಿತ್ತು ಎಲ್ಲ ಅರ್ಶಿನ ಕೇಸರಿ ಕಲರ್ದ ಗುಡಿ ಒಂದೇ ರಾಮದರ ಅಷ್ಟೇ, ರಾಮಂದ ಅಷ್ಟೇ ಇದಿರ್ಬೇಕು ಹಿಂಗೆ ತಿಳ್ಕೊಂಡಿದ್ದೆ. ಇಲ್ಲಿ ಬರೋ ಕಡೆ ಗೊತ್ತೈತೆ ಈ ಋಷಿಮುನಿಗಳದು ಇವೆಲ್ಲ ಅವು ತ್ರೇತಾಯುಗದಲ್ಲೇ ಬಂದಿವು, ಏಕಾಟ್ ಬಂದಿದ್ದಲ್ಲ ಇದು. ಸೊ ಋಷಿಮುನಿಗಳು ಅವ್ರದ್ದು ಇವ್ರದ್ದು ಎಲ್ಲರದು ಇಲ್ಲಿ ವಾತಾವರಣ ಎಲ್ಲರದ್ದು ಇದ್ದದ ಇಲ್ಲಿ ಸದ್ಯಕ್ಕೆ. ಇಲ್ಲಿ ಈಗ ನೋಡ್ತೀರಿ, ಇಲ್ಲಿ ನೋಡಿ, ಇಲ್ಲಿ ಬುದ್ಧ, ಕೃಷ್ಣ ಅವ್ರು ಎಲ್ಲರದ್ದು ಮೂರ್ತಿಗಳು ಹಚ್ಚಾರ. ಇಲ್ಲೆಲ್ಲ ಹಿಂಗೆ ಋಷಿಮುನಿಗಳು ಇದ್ದಾರಲ್ಲ ಸದ್ಯ, ಶಂಕರಾಚಾರ್ಯರಲ್ಲಿ, ಸ್ವಾಮಿ ವಿವೇಕಾನಂದರಲ್ಲಿ, ಹಿಂಗೆ ಅನೇಕ ಅವ್ರದ್ದೆಲ್ಲರದು ಮೂರ್ತಿ ಕೆತ್ತನೆ ಮಾಡಿ ಒಂದು ಅವ್ರದ್ದೇ ಆದಂಥ ಒಂದು ಇದು ಮಾಡ್ಯಾರ ಇಲ್ಲಿ ಚಂದ. ಸೊ ಅವೆಲ್ಲ ನೀವು ನೋಡ್ಬೋದು ಈಗ ಇದ್ರಾಗ. ಮತ್ತು ಇಲ್ಲಿ ಮ್ಯಾಲ ಕವನಗಳು ಅಂದ್ರೆ ಒಂದು ಇದು ಶ್ಲೋಕಗಳು ಬರೀತಾರಲ್ಲ, ಹಂಗೆ ಶ್ಲೋಕ ಬರ್ದಾರ ಇಲ್ಲಿ ಮರಾಠಿದಾಗ. ನಾವು ಆಮೇಲೆ ಅದಕ್ಕೆ ನೀವು ವಿಡಿಯೋ ಪಾಸ್ ಮಾಡೋದು ಓದು, ನೀವು ಏನು ತಿಳ್ಕೊಬೋದು, ನಿಮ್ಗೆ ಗೊತ್ತೈತೆ, ನಿಮ್ಗೆ ಇಷ್ಟು ನಿಮ್ಗೆ ಬರ್ತಿತ್ತಂದ್ರೆ. ಮುಂದೆ ಹೋಗೋಣ ಹಂಗೆ. ಒಳಗೆ ಗುಡಿದಾಗ್ರೆ ಬಂದಿದ್ದೆವು. ಗುಡಿದಾಗ ಅಂದ್ರೆ ಇಲ್ಲಿ ರಾಮ ಅಂದ್ರೆ ರಾಮಂದು ಗುಡಿ ಅಂತ ತಿಳ್ಕೊಂಡು ಬಂದಿದ್ದೇವೆ. ಬಟ್ ಇಲ್ಲಿ ಶಿವಲಿಂಗ ಬಿ ಅದ, ಅಂದ್ರೆ ಪರಮಾತ್ಮನ ಗುಡಿ ಅದ ಇಲ್ಲಿ. ಶಂಕರಾಚಾರ್ಯರ ಮೂರ್ತಿ ನೋಡ್ರಿ ಇಲ್ಲಿ. ಬಸವಣ್ಣ ಫಸ್ಟಿಗೆ ಎದುರೇನಿಲ್ಲ ನಮ್ದು ಬಸವಣ್ಣಗನ ಇಲ್ಲಿ ಸೀದಾ ಎದುರು ಒಳಗೆ ಹೋಗಕ್ಕೆ ನಮಗೆ ಅನಿಸ್ತದಕ್ಕೆ ಇದು ರಾಮದರದಂದ್ರೆ ರಾಮನ ಗುಡಿಯಿಂದ ಅಲ್ಲ, ರಾಮನ ಗುಡಿ ಅಷ್ಟೇ ಇಲ್ಲಿ ಇದು. ದತ್ತಾತ್ರೇಯದ ಬಿ ಗುಡಿ ಐತಿ, ಪರಮಾತ್ಮನ ಬಿ ಗುಡಿ ಐತಿ, ಹನುಮಂತರದ್ದು ಬಿ ಗುಡಿ ಐತಿ. ಅನೇಕ ಎಲ್ಲ ದೇವ್ರುಗಳು ಕೂಡಿದ ಒಂದು ರಾಮದರ ಒಂದು ಐತಿ ಇದು. ನನಗೆ ಅನ್ಸುತ್ತೆ ಅಷ್ಟೇ. ಇಲ್ಲಿ ನೋಡ್ರಿ ರಾಮ್ ಫೋಟೋ ಇಲ್ಲಿ ನೋಡ್ರಿ, ಇಲ್ಲೊಂದು ಹೋಮ್ ಕೊಂಡೈತಿ ಹನುಮಂತರ. ನಾ ಫಸ್ಟಿಗೆ ಅಷ್ಟೇ ತಿಳ್ಕೊಂಡಿದ್ದೆ ರಾಮದರ ಇಷ್ಟೇ ಅಂತ ತಿಳ್ಕೊಂಡಿದ್ದೆ. ಬಟ್ ಇದು ರಾಮನ ಮೇಲೆ ಅಷ್ಟೇ ಅಂತ ತಿಳ್ಕೊಂಡಿದ್ದೆ. ಬಟ್ ಇದು ಶಿವಲಿಂಗ ಬಿ ಐತಿ ಇಲ್ಲಿ ನೋಡ್ರಿ ಒಳಗೆ. ನಿಮ್ಗೆ ಒಳಗಿನ ತೋರಿಸ್ತೀನಿಲ್ಲ ನೋಡ್ರಿ ಇಲ್ಲಿ. ಆಗ ಇಲ್ಲಿ ದತ್ತಾತ್ರೇಯ ಐತಿ, ಇಲ್ಲಿ ರಾಮ ಲಕ್ಷ್ಮಣ ಸೀತಾ, ಇಲ್ಲಿ ತಳಗ ಶಿವಲಿಂಗ ಐತಿ ನೋಡ್ರಿ ಈಗ. ಅಂದ್ರೆ ಇವರು ಅಷ್ಟು ಮಂದಿ ಒಳಗೆ ಇಲ್ಲಿ ಮೇನ್ ಗರ್ಭಗುಡಿದಾಗ ಇಲ್ಲಿ ದತ್ತಾತ್ರೇಯ ಮೂರ್ತಿ, ಲಕ್ಷ್ಮಿ, ಇಲ್ಲಿ ಗಣಪತಿ ಬಿ ಐತಿ ನೋಡ್ರಿ. ಈಗ ಹಿಂಗೆ ತೋರಿಸ್ತೀನಿ ನೋಡ್ರಿ, ಎಲ್ಲೈತಿ ಗಣಪತಿ? ಈಗ ಅಲ್ಲಿ ಕೃಷ್ಣಂದು ರಾಧಾದು ಹಿಂಗೆಲ್ಲ ಮೂರ್ತಿಗಳವ. ಅದಲ್ಲದೆ ಇಲ್ಲಿ ನಮ್ಮ ಪಪ್ಪ ಏನೋ ಹೇಳ್ತಾರೆ, ಎಲ್ಲ ಕಡೆ ಕವರ್ ಮಾಡ್ಕೊಂಡು ನೋಡ್ರಿ. ಇಲ್ಲಿ ಗಣಪತಿ ಐತಿ, ಗಣಪತಿ ಕೃಷ್ಣಗ ಲಡ್ಡು ತಿನ್ಸೋದೊಂದು ಸೀನ್ ಅದ ಇಲ್ಲಿ. ಇಲ್ಲಿ ಹಂಗೆ ಹನುಮಂತವ್ರಿಗೆ ನೋಡಿದ್ರೆ ಮತ್ತು ಒಂದು ಇರಲ್ಲ ಹಂಗೆ ಹನುಮಂತರದೊಂದು ಮಸ್ತ್ ತಟ್ಟೆ ತೊಗೊಂಡು ಹಿಂಗೆ ಒಂದು ವಿಡಿಯೋ ಮಾಡ್ಕೊಂಡು, ಬಟ್ ಅದು ಎಕ್ದಮ್ ನೋಡೋ ವಿಡಿಯೋ ಬರೋಬ್ಬರಿ ಮಾಡ್ಬೇಕು. ಹಾಂ, ಇಲ್ಲಿ ಹನುಮಂತರ ಇದೆ ಹರಿಯೋದು ಅಂದ್ರೆ ರಾಮ ಸೀತೆ ತೋರ್ಸೋದು ಅದು ಸೀನ್ ಅವ. ಈ ಥರ ಎಲ್ಲ ಮೂರ್ತಿ ಕೆತ್ತನೆ ಮಾಡಿ ಒಂದು ಮಸ್ತ್ ಒಂದು ಲೋಕ ಚಂದ ಅದ ಇಲ್ಲಿ. ಮಸ್ತ್ ಎಟ್ಟು ಪ್ಲೇಸ್ ಅದ ಅಂದ್ರೆ ನಮ್ಮ ಪಪ್ಪ ಬಂದಾಳ ಈಗ ಬಂದಾರಲ್ಲ, ಅವ್ರು ಏನು ಹೇಳ್ತಾರೆ ಅಂದ್ರೆ, ಏ ವಾಕೈ ಇಲ್ಲಿ ಬಂದಿದ್ದಕ್ಕೆ ತಂಪದ ಚಂದದ ನಿವಾಂತದ ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಲ್ಲ ಸಂತರದೆಲ್ಲ ಒಂದೊಂದು ಮೂರ್ತಿ ಕೆತ್ತನೆ ಮಾಡ್ಯಾರ. ಅಂದ್ರೆ ಗುಡಿ ಸುತ್ತೆಲ್ಲ ಹಿಂಗೆ ಕೆತ್ತನೆ ಮಾಡ್ಯಾರ ಗುಡಿದಾಗೆಲ್ಲ. ಒಂದೇ ಒಂದೇ ದೇವ್ರದದ ಅಂತ ಇಲ್ಲಿ. ಸೊ ಎಲ್ಲರದು ಅವನ್ನ ಅದಕ್ಕೆ ನಿಮ್ಗೆ ಹೇಳ್ತಿದ. ಏನಪ್ಪ ಇಲ್ಲಿ ಗುಡಿಗೆ ಬರೋದು ಹೆಂಗಂದ್ರೆ, ನೀವು ಹಡಪ್ಸ ಈಗ ನಿಮ್ಗೆ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಈಗ ನೋಡಿದ್ರಿ ವಿಡಿಯೋ ನೋಡಿದ್ರಿ, ಬಟ್ ಇದ್ರ ಬಗ್ಗೆ ಹೇಳ್ತೀನಿ ನೋಡಿ ಕೇಳ್ರಿ. ಈಗ ಈ ಸ್ವಾಮಿ ವಿವೇಕಾನಂದರದು ಎಲ್ಲ ಎಲ್ಲರ ಥರ ಮೂರ್ತಿಗಳು ಇಲ್ಲ, ಇವ್ರದೇ ಅಂತಿಲ್ಲ, ಎಲ್ಲ ಸತ್ಯನ ಎಲ್ಲ ಎಲ್ಲರದೇ, ಒಬ್ರದಿಲ್ಲ ಅನ್ನೋದಿಲ್ಲ. ಹಂಗೆ ಈ ಗುಡಿ ಬಗ್ಗೆ ಹೇಳ್ಬೇಕಂದ್ರೆ, ಈ ಗುಡಿ ಬರ್ಬೇಕಂದ್ರೆ ಫಸ್ಟಿಗೆ ನೀವು ಹಡಪ್ಸರ್ಗೆ ಎಂಟ್ರಿ ಆತ್ರಿ. ಪುಣೆಲಿ ಎಲ್ಲಿ ಹೊರ ಕರ್ನಾಟಕದಿಂದ ಬಂದ್ರೆ ಹಡಪ್ಸರ್ ಎಲ್ಲ ಸ್ವಾರ್ಗೇಟ್ ಎರಡರದಾಗ ಎಂಟ್ರಿ ಆಯ್ತು. ಹಡಪ್ಸರ್ಲಿ ಏನಂದ್ರೆ ರಾಮದರಾಗ ಬಸ್ ಐತಿ ಡೈರೆಕ್ಟ್. ನಾಸಿಕ್ನಾಗ 5 ಸಂಜೆಗೆ 5ರದಾಗ ಇಷ್ಟು ಟೈಮ್ ತಾಗ ಬಸ್ ಅದ. ಅಂದ್ರೆ ಏಕಟ ಅಲ್ಲ, ಒಂದೇ ಬಸ್ ಅದ, ಅದೇ ಏಕಟ್ ಹೋಗೋದು ಬರೋದು ಮಾಡ್ತದ. ಸೊ ಅದಕ್ಕೆ ನೀವು ಯಾರಾದ್ರೂ ಈಗ ಬಂದ್ರಿ ಅಂತ ತಿಳ್ಕೊರಿ, ಆ ರಾಮದರ ಬಸ್ಸಿಗೆ ಇರೋದು. ರಾಮದರ ಬಸ್ಸಲ್ಲೇ ಸೀದಾ ರಾಮದರ. ಇಲ್ಲಿಗೆ 20 ರೂಪಾಯಿ ತಗೋತದೆ ರಾಮದರ. ಹಡಪ್ಸರ್ಲಿ 20 ರೂಪಾಯಿ, 20 ರೂಪಾಯಿ ಬರ್ಲಿಕ್ಕೆ, 20 ರೂಪಾಯಿ ಹೋಗ್ಲಿಕ್ಕ. ಸೊ ಗರ್ದಿ ಇರ್ತದ, ನಾರ್ಮಲ್ ಗರ್ದಿ ಇಲ್ಲ ಅನ್ನೋದಿಲ್ಲ, ಗರ್ದಿ ಇರ್ತದೆ. ಈ ಟೈಮಿಂಗ್ ಅದೆಲ್ಲ ಹಾಕಿದೆ. ಇಲ್ಲಿ ಹಳಿ ಗುಡಿ ಅದ ನೋಡ್ರಿ. ಇದು ಗುಡಿ ಮೊದಲು ಹಳೆ ಕಾಲದಾಗ ಹಿಂಗಿತ್ತು ಗುಡಿ. ಮುಂದೆ ಹೋಗೋತಿದ್ದು ಈ ಥರ ಆಗ್ಯದ. ಚಿಗರಿ ಗಿಗರಿ ಎಲ್ಲ ನೋಡ್ಬೋದು. ಇದು ಹಿಂದಿನ ಸೈಡ್ ಬಂದೇವು ನಾವು ವಾತಾವರಣ. ನಿಮ್ಗೆ ಬಸ್ಸಿಂದ ಹೇಳುತ್ತಲ್ಲ, ಹಂಗೆ ಹೋಗುತ್ತೆ ಒಂದು. ಈ ಥರ ವಾತಾವರಣ ಇದೆ ನೋಡ್ರಿ ಇಲ್ಲಿ. ಇಲ್ಲಿ ಬಂದ್ರಲ್ಲ, 20 20 ರೂಪಾಯಿ ಕೊಟ್ಟು ಬಂದ್ರಿ ನೀವು. ಬಂದ ಬಳಿಕ ಇಲ್ಲಿ ಡೈರೆಕ್ಟ್ ಒಳಗಿಂದ ಸೀದಾ ಬಸ್ ಅಲ್ಲೇ ತಂದು ನಿಂದಿರ್ತಾರೆ, ನಿಮ್ಮ ಗುಡಿ ಮುಂದೆ ತಂದು ನಿಂದಿರ್ತಾರೆ. ಇದು ಹಿಂದಿನ ಸೈಡ್ ಗಾರ್ಡನ್ ನೋಡ್ರಿ, ಗಾರ್ಡನ್ ಹಂಗೆ. ಇಲ್ಲಿ ಹಿಂದಿನ ಸೈಡ್ ನೀವು ಬಂದ ಬಳಿಕ ಡೈರೆಕ್ಟ್ ನೀವು ಒಳಗೆ ಎಂಟ್ರಿ ಆಗ್ತೀರಿ ನೀವು ಇಲ್ಲಿ ಡೈರೆಕ್ಟ್. ಅಂದ್ರೆ ಸೀದಾ ಗೇಟ್ ಮುಂದೆ ಬಂದು ಬಂದು ನಿಂದಿರುತ್ತೆ ಬಸ್. ಅವ್ರು ಹೇಳ್ತಾರೆ ನಿಮ್ಮ ನೆಕ್ಸ್ಟ್ ಬರೋದು ಎಷ್ಟು ಟೈಮಿಗೆ ಅದ ಕೇಳೋದವ್ರಿಗೆ ಅವ್ರು ಹೇಳ್ತಾರೆ. ಅವಾಗಿಂತ ಮಸ್ತ್ ಒಂದು ತಾಸು 2 ತಾಸು ಆರಾಮ್ ತಿರ್ಗಾಡೋದಾಗ್ತದೆ ನಿಮ್ಗೆ. ಈ ಥರ ಫುಲ್ ಸ್ಪೇಸ್ದಾಗ ಮಸ್ತ್ ಕಲ್ಲಾಗ ಇದು ಸ್ವಲ್ಪ ಏನೋ ಚಿಕ್ಕಳೆಲ್ಲ ಆಗೋ ಮಾಡ್ತಾವೆಲ್ಲ, ನಮ್ಗೆ ಇಲ್ಲ ಅನ್ನೋದಿಲ್ಲ. ಇದು ಇಂಡಿಯನ್ ಅದೆಲ್ಲ ಹಿಂಗೆ ಇರ್ತಾವೆ, ಬೀಳ್ಸೋದು ಗಿಳ್ಸೋದು ಎಲ್ಲ ಇರ್ತದೆ. ಇಲ್ಲಿ ಕುರಿಗಳೆಲ್ಲ ಒಳಗೆ ಹೆಂಗೆ ಅದೇ ತಲೆಯಾಗ ಆಗಿತ್ತು ನನಗೆ. ಯಾವಾಗ ನೋಡ್ತಿದ್ದೆ ಕುರಿ ಒಳಗೆ, ಬಟ್ ಇಲ್ಲಿ
ಎಲ್ಲರ ಜೊತೆಗೆ ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ.
ಅವನೇ ಒಯ್ದಿರ್ಬೇಕು ಒಳಗೆ ಪಾರ ಅಲ್ಲಿ ಬಿಡ್ರಿ. ಇಲ್ಲಿ ನೋಡ್ರಿ ಗುಡಿ, ಈ ಥರ ಸಿನಿಮ್ಯಾಟಿಕ್ ಮಸ್ತ್. ಇಲ್ಲಿ ಯಾರು ಬಂದ್ರೆ ವಿಡಿಯೋಗ್ರಾಫರ್ ಫುಲ್ ಟಾಪ್ ವಿಡಿಯೋಗ್ರಾಫರ್ ಯಾರು ಇದ್ರ ಅಂದ್ರೆ ಮಸ್ತ್ ಫೋಟೋ ಗಿಟೋ ಭಾರಿ ತಗೊಳಕ್ ಬರ್ತದೆ ನೋಡು. ಸುತ್ತೆಲ್ಲ ಅಲ್ಲಿ ಬೆಟ್ಟ ಗಿಟ್ಟ ಗುಡ್ಡಗಳು ಎಲ್ಲ ಹಿಂದೆಲ್ಲ ಇದು ನೋಡೋಕೆ ಭೀ ಮಸ್ತ್ ಪ್ಲೇಸ್ ಅದ. ಸೊ ನೀವು ಬಂದ್ರಿ ಅಂದ್ರೆ ಅಚಾನಕ್ ಯಾರು ಭೀ ಇರ್ಲಕ್ಕ ವಿಸಿಟ್ ಮಾಡಬೇಕು ರಾಮದರ. ಈ ಸದ್ಯಕ್ಕೆ ಪುಣಾದಾಗ ಜಾಸ್ತಿ ಆಲ್ಮೋಸ್ಟ್ ಒಂದು 90% ಮಂದಿಗೆ ರಾಮದರ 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 ಅಂದೆ ಅಷ್ಟು ಇದಾಗ್ಯದ ರಾಮದರದ ಬಗ್ಗೆ. ಸೊ ನೀವು ಬಂದ್ರಿ ಅಂದ್ರೆ ನೀವು ರಾಮದರ ವಿಸಿಟ್ ಮಾಡ್ಬೇಕಾಗ್ತದೆ, ಯಾಕಂದ್ರೆ ಆ ಥರ ಅದ. ಈಗ ನಾನು ಪಾಪ ಇಬ್ಬರೇ ಒಂದು ಬಂದಿದ್ದೆವು. ಮುಂದಿನ ಸಲ ಯಾರನ್ನೋ ಬರ್ಬೇಕಂದ್ರೆ ವೈನಿ ಅಣ್ಣ ಎಲ್ಲರನ್ನೂ ಬರ್ತೀವಿ. ನಾಲ್ಕು ಮಂದಿ ಇದ್ದೇವೆ ನಮ್ಮ ಮನೆಗೆ ಇಲ್ಲಿ ಇರೋದು. ಈಗ ನಾಲ್ಕು ಮಂದಿ ಬರ್ತೀವಿ. ಈಗ ಸದ್ಯಕ್ಕೆ ನಾ ಪಾಪ ಬಂದೆ ಅಂದ್ರೆ ನೋಡಕ್ಕೆ ಬಂದಿದ್ದು. ನಾವು ಒಬ್ಬನೇ ಬರೋದಿದ್ದ, ಸುಮ್ಮನೆ ಪಪ್ಪ ಬಿ ಇರ್ಲಕ್ಕ ಮನ್ಯಾಗ ಒಬ್ಬರೇ ಹತ್ರ ನಾವು ಅವ್ರಿಗೆ ಭೀ ಕರ್ಲಿಕ್ಕೆ ಕರ್ಕೊಂಬಂದಿದ್ದು ಹಂಗೆ. ಒಳಗೆ ಮೀನಾ ಗೀಣ ಎಲ್ಲ ನೋಡ್ಬೋದು ನೀವು. ಈಗ ತೋರಿಸ್ತೀನಿ ತಮ್ಮ ಮೀನಾ ಅದೆಲ್ಲ. ಅಲ್ಲಿ ದೋಣ್ಯಾಗ ಮೀನಾಗಳು ಭಾಳ ಇದ್ದಪ್ಪ ಅವಾಗ. ಎಲ್ಲಿ ಅಂತ ಅಲ್ಲಿ ಇತ್ತಿದ ಮೀನಾ ಕಾಣಿಸುತ್ತೆ. ಈಗ ಭೀ ಕಾಣಿಸ್ತಾ ಇರಲಿ ನೋಡೋದು ಮೀನಾ ಎಲ್ಲವ. ಜೂಮ್ ಹಾಕಿ ಮೀನಾ ಕಾಣಿಸ್ತಾ. ಅಲ್ಲಿ ಆವಿ ಕಾಣಿಸ್ತ ನೋಡ್ರಲ್ಲ. ಈಗ ಒಂದು ಆವಿ ಕಾಣಿಸುತ್ತಲ್ಲ ಸಣ್ಣದಲ್ಲಿ, ಹಿಂಗೆ ಆವಿ ಐತಿ ಒಳಗೆ. ಆವಿ ಅಷ್ಟೇ, ಒಳಗೆ ಒಂದಿನ ಹಾವು ಬೀದಪ್ಪ ಅವಾಗ. ಏನು ಹಾವು ಇದು ಅದು ವಿಡಿಯೋದಾಗ ಅದು ನಾನು ನೋಡಿನ, ವಿಡಿಯೋ ಮಾಡ್ಕೊಳ್ಳೋದೇ ಆಗಿಲ್ಲ ನಿಮಗೆ ಅದು ಹೇಳ್ಬೇಕಂದ್ರೆ. ಇದು ಸುತ್ತೆಲ್ಲ ಹಿಂಗೆ ಗೇಟ್ ಹಾಕ್ಯಾರ, ಅಂದ್ರೆ ಸೇಫ್ಟಿ ಸಲುವಾಗಿ ಭೀ ಹಾಕ್ಯಾರ. ಸೊ ಅದು ಒಂದು ಹೆಲ್ಪ್ ಆಗ್ತದೆ. ಪಪ್ಪರೆ ಸುಮ್ ನೀವ ಅಂತ ಆ ಗಿಡದ ತಳಗ ಮತ್ತೆ ತಂಪು ಕೂತಾರ. ಬಿಸಿಲು ಹತ್ತತ್ತ ಅಂದ್ರೆ ಅವ್ರಿಗೆ. ಬರ್ರಿ ನಡ್ರಿ, ಮತ್ತೆ ಆ ಕಡೆ ಹೋಗೋ ಮುಂದೆ ನೋಡಂಬ್ರಿ ಏನದ ಮತ್ತೆ.
ಸೊ ಯಾರಾದರೂ ವಿಡಿಯೋಗೆ ಹೊಸದಾಗಿದ್ರಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹೊಡ್ರಿ. ಮತ್ತು ಇಲ್ಲಿ ನೋಡ್ರಿ, ಮೀನಾ ಕಾಣಿಸ್ತಾವ ನೋಡ್ರಿ. ನೋಡ್ರಿ, ಮೀನಾಗಳೆಲ್ಲ ನಿಮ್ಗೆ ಇದು ಒಂದೇ ಇಟ್ಟು ಸಣ್ಣ ಸಣ್ಣ ಮೀನಾ ಕಾಣಿಸ್ತಿದ್ರೆ ನಿಮ್ಗೆ. ಬಟ್ ಒಂದೊಂದು ನಮ್ಮ ಕೈ ತೋಳು ಇರ್ತಾವ ನೋಡಿ. ಈಗ ನಿಮ್ಮ ಕೈ ತೋಳು ಎಟ್ಟು ಅಂದಾಜ ಒಂದು 2-3 1 ಫೂಟ್ ಎಟ್ಟು ಒಂದು ಇರ್ತಾವ. ಅಟ್ ಒಂದು ಕೈ ತೊಳೆದಟ್ಟು ಪೂರ್ತಿ ಉದ್ದ ಮೀನುಗಳು ಇದ್ವು ಒಳಗೆ. ನಾ ಅವಾಗ ನೋಡಿ ಅವು ಅವಾಗೆಲ್ಲ ನಾನು ನೋಡೀನಿ.
ವಿಡಿಯೋ ಹೆಂಗಾಗಿರ್ಬೇಕು, ಚೆಂದಾಗಿರ್ತದೆ ಅಂತ ಗೊತ್ತೀನಿ. ವಿಡಿಯೋ ಸ್ವಲ್ಪ ಸಣ್ಣದಾಗಿರ್ಬೇಕು, ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಇರಲಿ. ಸಿಗ್ತೀನಿ ಮತ್ತೆ ಇದೇ ಥರ ಮತ್ತೊಂದು ವಿಡಿಯೋದಾಗ. Okay, bye, see you.